ಸ್ನೇಹಿತರೆ ನಮಸ್ಕಾರ. ನಾನು ತುಮಕೂರಿನ MG ರಸ್ತೆಯ ಗುಂಚಿ ವೃತ್ತದ ಬಳಿ ಇರುವ ಬಹಳ ಹಳೆಯ ಪುಸ್ತಕದ ಅಂಗಡಿ 1946ನೇ ಇಸ್ವಿನಲ್ಲಿ ಶುರುವಾಗಿದ್ದು ಆರ್ಯನ್ ಪುಸ್ತಕ ಭಂಡಾರ ಮುಂಭಾಗದಲ್ಲಿದ್ದೀನಿ. ಸೊ ಆರ್ಯನ್ ಪುಸ್ತಕ ಭಂಡಾರ ತುಮಕೂರಿನಲ್ಲಿ ಬಹಳ ಹಳೆಯ ಪುಸ್ತಕದ ಅಂಗಡಿ ಮತ್ತು ಹಳೆಯ ಪುಸ್ತಕಗಳು ಮತ್ತು ಹೊಸ ಪುಸ್ತಕಗಳು, ಧಾರ್ಮಿಕ, ವೇದಾಂತ, ಜ್ಯೋತಿಷ್ಯ, ಪುರಾಣ, ವೈದಿಕ, ವೈಚಾರಿಕ ಪುಸ್ತಕಗಳಿಗೆ ಮಾರಾಟಕ್ಕೆ ಮತ್ತು ಕ್ಯಾಲೆಂಡರ್ಗಳು, ಡೈರಿ ಮಾರಾಟಕ್ಕೆ ಬಹಳ ಸುಪ್ರಸಿದ್ಧವಾದಂತಹ ಒಂದು ಪುಸ್ತಕ ಭಂಡಾರ. ಯಾರಾದರೂ ತುಮಕೂರವರು ಹಳಬ್ರನ್ನ ಕೇಳಿದ್ರೆ ಹೇಳ್ತಾರೆ ಆರ್ಯನ್ ಪುಸ್ತಕ ಭಂಡಾರದಲ್ಲಿ ನಾವು ಪುಸ್ತಕಗಳು ತಗೊಳ್ತಾ ಇದ್ವಿ ಅಂತ. ಸೊ ನೋಡಿ, ಈಗ ಅಲ್ಲಿ ರಸ್ತೆ ಅಗಲೀಕರಣ ಆದಮೇಲೆ ಪುಸ್ತಕದ ಅಂಗಡಿ ಸ್ವಲ್ಪ ಚಿಕ್ಕದಾಗಿದೆ, ಭಾಳಷ್ಟು ಪುಸ್ತಕಗಳು ಇದೆ ಇಲ್ಲಿ.
ಪೂಜಾ ಪುಸ್ತಕಗಳೆಲ್ಲ.
ಸೊ ಈಗ ಪುಸ್ತಕದ ಅಂಗಡಿಯ ಮಾಲೀಕರಾದ ಗುರುಪ್ರಸಾದ್ ಅವರು ಇಲ್ಲಿ ಚಿತ್ರದಲ್ಲಿ ಕಾಣ್ತಾ ಇದ್ದಾರೆ. ಸೊ ಈ ಪುಸ್ತಕದ ಅಂಗಡಿಯನ್ನು ಶುರು ಮಾಡಿದ್ದು ಗುರುಪ್ರಸಾದ್ ಅವರ ತಂದೆಯಾದ ಬಾಳಪ್ಪನವರು.
TG Balappa.
Sir, ಇವರು ಬಾಳಪ್ಪನವರ ಎರಡನೇ ಮಗ ಶ್ರೀಯುತ ಗುರುಪ್ರಸಾದ್ ಸರ್. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಪುಸ್ತಕದ ಅಂಗಡಿ 1946ನೇ ಇಸ್ವಿಲಿ ಶುರುವಾಗಿದ್ದು.
ಹ್ಞೂ ಹಾಂ, 46 ಸ್ಟಾರ್ಟ್ ಆಗಿದೆ.
ಸೊ ಮಾತಾಡಿ. 46ರಲ್ಲಿ ನಿಮ್ಮ ತಂದೆಯವರು ಶುರು ಮಾಡಿದ್ದು, ಈಗ ನೀವು ನೋಡ್ಕೋತಾ ಇದ್ದೀರಾ.
46 ತಂದೆ ಶುರು ಮಾಡಿದ್ದು, ನಾವು ನೋಡ್ಕೊಂತ ಎರಡನೇ ಮಗ ಸರ್.
ನೀವು ಎಷ್ಟನೇ ಮಗ ಸರ್ ಅವರಿಗೆ? ಎರಡನೇ ಮಗ. ಸೊ ನೀವು ಎಷ್ಟು ವರ್ಷದಿಂದ ನೋಡ್ಕೋತಾ ಇದ್ದೀರಾ?
ನಾವೊಂದು 30 ವರ್ಷದಿಂದ 40 ವರ್ಷ ನೋಡ್ತೀವಿ.
30 ವರ್ಷದಿಂದ ನೀವೇ ನೋಡ್ಕೋತಾ ಇದ್ದೀರಾ. ಹೇಗಿದೆ ಸರ್ ಪುಸ್ತಕಗಳ ವ್ಯಾಪಾರ ಎಲ್ಲ ಇವಾಗ?
ಏನು ಕಮ್ಮಿ ಮೊದ್ಲಂಗಿಲ್ಲ ಸರ್ ಮಾರುಕಟ್ಟೆ.
ಸೊ
ಮೊದಲು ಥರದಾಗ ಈ ಥರ ಇಲ್ಲ. ಎಲ್ಲ ಈ ಮೊಬೈಲು ಬಂದಮೇಲೆ ಒಂದು ಸ್ವಲ್ಪ ಬುಕ್ಸ್ ವ್ಯಾಪಾರ ಎಲ್ಲ ಕಮ್ಮಿ ಆಗಿದೆ.
ನಿಮ್ಮ ತಂದೆಯವರು ಭಾಳ ಫೇಮಸ್ ಅಲ್ಲ ಆರ್ಯನ್ ಪುಸ್ತಕ ಭಂಡಾರ ಬಾಳಪ್ಪ ಅವರು ಅಂದರೆ.
ಹಾಂ, ಆವಾಗ ಟೈಮ್ನಾಗಿತ್ತು ಸರ್. ಹಾಂ, TG Balappa ಅದೇನೆ.
ಅವ್ರ ಪೂರ್ತಿ ಹೆಸರೇನು ಸರ್? ಎಷ್ಟು ವರ್ಷ ಇದ್ರು ಅವ್ರ ಶತಾಯುಷಿಗಳು ಅಂತ ಇದೆ?
103 ವರ್ಷ.
103 ವರ್ಷ. ಯಾವ್ಯಾವ ರೀತಿ ಪುಸ್ತಕಗಳು ಸಿಗುತ್ತೆ ಸರ್ ಇಲ್ಲಿ?
ಎಲ್ಲ ಪೂಜಾ ಪುಸ್ತಕಗಳು, ಎಲ್ಲ ದೇವ್ರಿಗೆ ಸಂಬಂಧಪಟ್ಟ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಸೌಂದರ್ಯಲಹರಿ, ಆದಿತ್ಯ ಹೃದಯ, ಲಲಿತಾ ಅದು ವಿಷ್ಣು ಸಹಸ್ರನಾಮ, ಪುರಾಣ ಪುಸ್ತಕಗಳು, ರಾಮಾಯಣ, ಮಹಾಭಾರತ, ಕುರುಕ್ಷೇತ್ರ, ಭಾಗವತ, ಎಲ್ಲ ಪೂಜಾ ಪುಸ್ತಕಗಳೇ ಜಾಸ್ತಿ ಸರ್.
ಪೂಜಾ ಪುಸ್ತಕಗಳು ಜಾಸ್ತಿ.
ಹ್ಞೂ
ಸೊ ಈಗ ಜನ ಎಲ್ಲ ಬಂದು ಪುಸ್ತಕ ತಗೊಳ್ತಾ ಇದ್ದಾರಾ?
ತಗೊಂಡ್ರೆ ಕಮ್ಮಿ ಸಹ, ಮೊದ್ಲಂಗಿಲ್ಲ. ಆವಾಗ್ಲೂ ಈಗಲೂ ಮೊಬೈಲ್ ಬಂದರೆ ಪುಸ್ತಕಗಳು ಕಮ್ಮಿ ಆಗ್ಬಿಟ್ಟಿದೆ ಸರ್.
ಮೊಬೈಲ್ ಬಂದ ಮೇಲೆ ಪುಸ್ತಕದ ವ್ಯಾಪಾರ ಏನಾಗಿದೆ? ಈ ಕ್ಯಾಲೆಂಡ್ರು, ಡೈರಿಗಳು ಎಲ್ಲ, ಈಗ ಸ್ಕೂಲ್ ಬುಕ್ಸ್ ಎಲ್ಲ ಮಾಡ್ತಾಯಿದ್ರ ಮುಂಚೆ?
ಎಲ್ಲ ಎಲ್ಲ ಅವು ಕಮ್ಮಿ ಆಗ್ಬಿಟ್ಟಿದೆ ಸರ್. ಮುಂಚೆ ಇತ್ತು, ಇವಾಗೆಲ್ಲ ಸ್ಕೂಲ್ ಫ್ರೀ ಕೊಡೋದ್ರಿಂದ ಬುಕ್ಸ್ ಯಾವ ಮಾರ್ತಾಯಿಲ್ಲ,
ಯಾವುದು ಮಾಡ್ತಾ ಇಲ್ಲ. ಸೊ ಮತ್ತು ನಿಮ್ಮ ಪುಸ್ತಕದ ಅಂಗಡಿ ಭಾಳ ಹಳೇದಲ್ಲ, ಇಲ್ಲಿ ಹಳೆ ಜನಗಳು ಇನ್ನೂ ಈಗಲೂ ಬರ್ತಾರಾ ತುಮಕೂರು ಹಳಬ್ರುಗಳು?
ಅಂಗಡಿಗಳು ಕೊಡಲ್ಲ. ಹಾಂ, ಹಳುಬ್ರು ಬರ್ತಾರೆ ಸರ್, ಬಂದು ಕೇಳ್ತಾರೆ, ನಾನು ನಡೆಸ್ತಾ ಇದೆಯಲ್ಲಪ್ಪ ಅಂಗಡಿನ ಅಂತ ಹೇಳ್ಕೊಂಡು ಹೋಗ್ತಾರೆ ಸರ್. ಕೇಳ್ತಾರೆ, ಬುಕ್ಸ್ಗಳು ಸಿಗ್ತಾವಲ್ಲ ಈ ಥರ ಬುಕ್ಸ್ಗಳು ಅಂತ ಒಂದು ಆಸೆ. ಹಾಂ
ಈಗ ನೀವು ಪುಸ್ತಕ ಯಾವುದಾದ್ರೂ ಬೇಕು ನಿಮ್ಮಲ್ಲಿ ಇರಲಿಲ್ಲ ಅಂದರೆ ತರಿಸ್ಕೊಡ್ತಾ ಇದ್ದೀರಾ?
ಹಾಂ, ತರಿಸ್ಕೊಡ್ತೀವಿ. ಹ್ಞೂ, ತರಿಸ್ಕೊಡ್ತೀವಿ ಸರ್.
ಸೊ ಓಕೆ. ಮತ್ತೆ ಸರ್, ನಿಮ್ಮ ಪುಸ್ತಕದ ಅಂಗಡಿ ಬಗ್ಗೆ ಏನಾದ್ರು ಹೇಳೋದಿದ್ರೆ ಹೇಳಿ.
ಇನ್ನು ಅಷ್ಟೇ ಸರ್, ಅಷ್ಟೇ. ಈ ಥರ ಪುಸ್ತಕಗಳೇ ಹೋಗೋದು, ಪೂಜಾ ಪುಸ್ತಕಗಳೇ ಜಾಸ್ತಿ. ಜನ ಕೇಳ್ಕೊಂಬರ್ತಾರೆ, ಹೆಂಗಸ್ರು ಬಂದರೆ ಇಂಥ ಬುಕ್ ಸಿಗುತ್ತೆ ಇಲ್ಲಿ ಐತೆ ಅನ್ನೋದು ಒಂದು ಇದೈತೆ, ಈ ಅಂಗಡಿಯೊಳಗೆ ಸಿಗುತ್ತೆ ಈ ಥರ ಬುಕ್ಸ್ಗಳು ಅಂತ ಜನಗಳಿಗೊಂದು ಇದು ಇದೆ ಸರ್.
ಈಗ ಇಷ್ಟೊಂದು ಕ್ಯಾಲೆಂಡ್ರ್ಗಳು ಹಾಕಿದ್ದೀರಲ್ಲ, ಕ್ಯಾಲೆಂಡ್ರ್ಗಳೆಲ್ಲ ಮಾರಾಟ ಆಗ್ತಾ ಇದೆಯಾ?
ಹಾಂ ಹಾಂ ಇಲ್ಲ ಸರ್, ಮೊದ್ಲಂಗಿಲ್ಲ, ಸೇಲ್ಸ್ ಇಲ್ಲ.
ಡೈರಿಗಳು?
ಅವು ಇಲ್ಲ, ಅವು ಕಮ್ಮಿ ಆಗೋಯ್ತು.
ಓಕೆ. ಜ್ಯೋತಿಷದ ಪುಸ್ತಕಗಳು?
ಜಾಬು ಇದ್ದಾವೆ, ಅವು ಸುಮಾರು ಇವಾಗೆಲ್ಲ ಇದು ಬಂದ ಮೇಲೆ ಒಂದು ಸ್ವಲ್ಪ ಕಮ್ಮಿ ಆಗೋಯ್ತು ಸರ್.
ಹಾಂ.
ಯಾವುದೇ ಬುಕ್ಸ್ ಆದರೂ ಇದೆ.
ಸೊ ಬೆಳಗ್ಗೆ ಎಷ್ಟೊತ್ತಿಗೆ ಪುಸ್ತಕದ ಅಂಗಡಿಗೆ ಬರ್ತೀರಾ ಸರ್?
10 ಗಂಟೆಗೆ ಬರ್ತೀವಿ ಸರ್, 8:30 ತನಕ ಇರ್ತೀವಿ.
ಸಂಜೆ ಎಷ್ಟೊತ್ತು ತನಕ ಇರ್ತೀರಾ? 8:30 ತನಕ.
ಹ್ಞೂ ಹಾಂ, 2:30 ಊಟಕ್ಕೆ ಹೋಗಿ ಬಂದುಬಿಡ್ತೀನಿ.
ಸೊ ಊಟದ ಬ್ರೇಕು ಎಲ್ಲ ಬೀಗ ಹಾಕ್ಕೊಂಡು ಹೋಗಿರ್ತೀರಾ 2:30ಗೆ?
ಹಾಂ ಹಾಂ ಹ್ಞೂ ಪೂರ್ತಿ.
ಸೊ ಪೂರ್ತಿ ಇರ್ತೀರಾ? ಪೂರ್ತಿ ಇರ್ತೀರಾ. ಸೊ ಈಗ ನಿಮ್ಮ ಪುಸ್ತಕದ ಅಂಗಡಿಯಿಂದನೇ ಜೀವನ ನಡೀತಾ ಇದೆಯಾ?
ಏನು ಮತ್ತೆ ಸರ್, ಪರವಾಗಿಲ್ಲ, ದೇವ್ರ ಅಂಗಡಿ ಕೊಟ್ಟವನೇ ನಡೆಸ್ಕೊಂಡು ಹೋಗ್ತಾರೆ.
ಓಕೆ. ಇದು ಬಿಲ್ಡಿಂಗ್ ನಿಮ್ಮದೇ ಸ್ವಂತದ್ದು, ಸೊ ಹಂಗಾಗಿ ನಡೀತಾ ಇದೆ.
ಹಾಂ, ಸ್ವಂತ ಇರೋದನ್ನು ನಡೀತಾ ಇದೆ.
ಸೊ ನಿಮ್ಮ ಕುಟುಂಬ ಸರ್, ನಿಮ್ಮ ಮಕ್ಕಳು?
ಒಬ್ಬ ಇದು ಹಾಂ ಕೆಲಸ ಮಾಡ್ತಾರೆ.
ಸೊ ಅವ್ರೇನು ಕೆಲಸ ಮಾಡ್ತಾ ಇದ್ದಾರಾ? ಸೊ ಈಗ ನೀವು ನಿಮ್ಮ ತಂದೆಯವ್ರ ನಂತರ ನೀವು ಇದೇ ಕೆಲಸಕ್ಕೆ ಬಂದುಬಿಟ್ಟಿದ್ದೀರಾ, ಜೀವನ ಪೂರ್ತಿ ಇದೇ ಪುಸ್ತಕದ ಅಂಗಡೀಲಿ ಕಳೀಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀರಾ.
ಹಾಂ, ಬಂದ್ಬಿಟ್ಟಿದ್ದೀವಿ. ಹ್ಞೂ ಸರ್. ಹಾಂ, ಇದೇ ಪುಸ್ತಕ. ಹ್ಞೂ ಸರ್, 70 ಸರ್.
ನಿಮ್ಗೆ ಎಷ್ಟು ವರ್ಷ ಸರ್ ಇವಾಗ? ನಿಮಗೆ 70 ವರ್ಷ.
ಹ್ಞೂ
ಸೊ ನೀವು ಮೊದಲಿಂದ ಹಂಗಾದ್ರೆ ನಿಮ್ಮ ತಂದೆಯವ್ರ ಜೊತೆ ಇದರಲ್ಲೇ ನೀವೇ ಇದ್ದೀರಾ.
ಹಾಂ, ಜೊತೆ ನಾವೇ ಇದ್ದೀವಿ ಸರ್, ಫಾದರ್. ಹ್ಞೂ
ಆ ತುಮಕೂರಿಗೆ ಯಾರು ನಮ್ಮ ಪುಸ್ತಕ ಮಾರಿ ಅಂತ ಸಾಹಿತಿಗಳು, ಲೇಖಕರು ಬಂದಿರೋದು ಉಂಟಾ?
ಹ್ಞೂ ಯಾರೋ 3-4 ಪುಸ್ತಕ, ಪ್ರಕಾಶ್ ನಾಡಿಗೆ ಒಂದು ಪುಸ್ತಕ ಕೊಟ್ಟರು, ಹಿಂದೂ ಧರ್ಮ ವಿಚಾರ ಅಂತ, ಪ್ರಕಾಶ್ ನಾಡಿಗ್ ಅಂತ.
ಹಾಂ ಹಾಂ, ಪ್ರಕಾಶ್ ಕೆ ನಾಡಿಗ್ ಅವರು.
ಹಾಂ, ಕೆ ನಾಡಿಗ್ ಅವರು ಒಂದು ಪುಸ್ತಕ ಕೊಟ್ಟವರು ಸರ್, ಹಿಂದೂ ಧರ್ಮ ವಿಚಾರ ಸಮಯ ಮಾರಿ ಅಂತ.
ಹಾಂ ಹಾಂ ಆ SSIT Renuka Prasad sir ಅವರು ಹೇಳಿದ್ರು ನಿಮ್ಮ ಬುಕ್ ಅಂಗಡಿ ಬಗ್ಗೆ.
ಹಾಂ ಹಾಂ ಹೌದು.
ಅವರು ಬರ್ತಾ ಇರ್ತಾರ?
ಹಾಂ, ಬರ್ತಾ ಇರ್ತಾರೆ, ಅವರು ಬರ್ತಾರೆ. ಭಾಳ ಬುಕ್ಸ್ ಹಾಂ ಹೇಳ್ತಾರೆ, ಬುಕ್ಸ್ಗಳೆಲ್ಲ ಬಂದು ತಗೊಂಡು ಹಳೆ ಪುಸ್ತಕ ಎಲ್ಲ ಪುಸ್ತಕಗಳು ಸಿಗ್ತಾವೆ ಅಲ್ಲಿ, ಹೋಗಿ ವಿಚಾರಿಸಿ.
ತುಂಬ ಜನ ಹಿರಿಯರೆಲ್ಲ ಹೇಳ್ತಾರೆ, ಆರ್ಯನ್ ಪುಸ್ತಕ ಭಂಡಾರ, ಹಳೆ ಪುಸ್ತಕದ ಅಂಗಡಿ.
ವೇದಾಂತ, ಜ್ಯೋತಿಷ, ಪುರಾಣಗಳು, ವೈದಿಕದವು, ಬ್ರಾಹ್ಮಣ ಸಂಪುಟಗಳು.
ನಿಮ್ಮ ತಂದೆಯವ್ರಿಗೆ ಸ್ವಾಮೀಜಿಯವ್ರ ಜೊತೆನೂ ಒಡನಾಟ ಇತ್ತು, ಮಾತಾಡ್ತಾಯಿದ್ರು.
ಹಾಂ, ಒಡನಾಟ
ಸ್ವಾಮೀಜಿಯವ್ರು ತೀರೋಕಿನ 3 ದಿನ ಮುಂಚೆ ತೀರ್ಕೊಂಡು ಹೋಗಿದ್ದಲ್ವ ಅವರು?
3 ದಿನ ಮುಂಚೆ ಇರುತ್ತೆ. ಹಾಂ ಹಾಂ
ಸೊ 103 ವರ್ಷ ಬಾಳಿದ್ರಾ?
ಹಾಂ
ಓಕೆ ಸರ್, ಮತ್ತೇನಾದ್ರು ನಿಮ್ಮ ಪುಸ್ತಕದ ಅಂಗಡಿ ಬಗ್ಗೆ, ಓದೋ ಹವ್ಯಾಸದ ಬಗ್ಗೆ ಹೇಳೋದಿದ್ರೆ ಹೇಳಿ ಸರ್.
ಇನ್ನೇನು ಅಷ್ಟೇ ಸರ್. ಅದೇ ಈ ಥರ ಇದಾಯ್ತಲ್ಲ ಅಂತ ಒಂದು ಮನಸ್ಸಿಗೆ ಇದಾಯ್ತು. ಮೊಬೈಲ್ ಬಂದಮೇಲೆ ವ್ಯವಹಾರ ಡಲ್ ಆಯ್ತಲ್ಲ ಅಂತ ಒಂದು ಸಮಸ್ಯೆ ಅವಾಗ ಕಮ್ಮಿ ಆಗೋಯ್ತು ಸರ್.
ಚೆನ್ನಾಗಾಗ್ತಿದ್ದು ವ್ಯಾಪಾರ ಕಮ್ಮಿ ಆಗೋಯ್ತು, ಆಲ್ಮೋಸ್ಟ್ ನಿಂತಂಗೆ ಆಗೋಗಿದೆ ನನಗೆ.
ಹ್ಞೂ, ನೀವು ಹಾಂ ಹಂಗೆ ಆಗೋಯ್ತು ಈಗ ಲೆಕ್ಕ ಹಾಕೋದು ನೋಡಿದ್ರೆ.
ಹಾಂ,
ಅವಾಗಿಂದ ಇದಕ್ಕೂ ಭಾಳಕ್ಕೂ ಈಗ 1000 200 ವ್ಯಾಪಾರ ಮಾಡೋಕ್ಕಲ್ಲ, ಹಂಗಾಗೋಯ್ತು.
ಓಕೆ. ನೀವು ಬೇರೆ ಇನ್ನೇನು ಮಾಡೋಕ್ಕಾಗಲ್ವ ಈಗ ಪುಸ್ತಕದ ಅಂಗಡಿ?
ಇನ್ನೇನು ಮಾಡಿ, ವಯಸ್ಸಾಯಿತು, ಇನ್ನೇನು ಮಾಡೋಣ ಸರ್. ಈ ಬಜಾರೆಲ್ಲ ಈ ಗಿರ್ವಿ ಅಂಗಡಿ ವ್ಯಾಪಾರ, ಇಲ್ಲೇನು ನಡೆಯಲ್ಲ ಮೊದ್ಲಂಗೆ.
ಹಾಂ,
ಅದನ್ನು
ಆಯಿತು ಸರ್. ನೀವು ನಿಮ್ಮ ಫ್ಯಾಮಿಲಿ ಪುಸ್ತಕದ ವ್ಯಾಪಾರದಲ್ಲೇ ಬಂದ್ಬಿಟ್ಟಿದ್ದೀರಾ, ನೀವು ಜೀವಮಾನನ ಭಾಳಷ್ಟು ಆಯಸ್ಸನ್ನು ಇದರಲ್ಲೇ ಕಳೆದಿದ್ದೀರಾ.
ಬಂದ್ಬಿಟ್ಟಿದ್ದೀವಿ. ಹಾಂ, ಇದಾಗೆ ಇದು ಮಾಡ್ಬಾರ್ದು ಕಳೆದಿದ್ದೀವಿ. ಹಾಂ, ಆರೋಗ್ಯ ಐಶ್ವರ್ಯ.
ನಿಮಗೆ ದೇವರು ಆಯುರ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ನನ್ನ ಜೊತೆ ನನ್ನ ಸ್ನೇಹಿತರ ಜೊತೆ ನಿಮ್ಮ ವಿಚಾರಗಳನ್ನ ಹಂಚ್ಕೊಂಡಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಹಾಂ ಹಾಂ ಸರಿ ಸರ್.
ತುಂಬ thanks sir.
ಹಾಂ, ಸರಿ ಸರ್.